ಒಂದಾನೊಂದು ಕಾಲದಲ್ಲಿ ಸುಂದರವಾದ ಒಂದು ಹಳ್ಳಿ ಇತ್ತು. ಅಲ್ಲಿ ಹಸಿರು ಹೊಲಗಳು, ಹಕ್ಕಿಗಳ ಕೂಗು, ಹಸು ಮೇಕೆಗಳ ದನಿಗಳು ಎಲ್ಲೂ ತುಂಬಿಕೊಂಡಿದ್ದವು. ಹಳ್ಳಿಯ ಮಕ್ಕಳು ಯಾವಾಗಲೂ ಆಟ ಮೋಜಿನಲ್ಲಿ ಕಾಲ ಕಳೆಯುತ್ತಿದ್ದರು. ಒಂದು ದಿನ ಮಕ್ಕಳು ಮರದ ಹತ್ತಿರ ಆಟ ಆಡುವಾಡುತ್ತಿದ್ದಾಗ ದೊಡ್ಡ ಮಾವಿನ ಮರದ ಮೇಲೆ ತುಂಬಾ ಹಣ್ಣುಗಳು ಕಂಡವು. ಎಲ್ಲರಿಗೂ ಬಾಯಲ್ಲಿ ನೀರು ಬಂತು. ಅಯ್ಯೋ, ಎಷ್ಟು ಚಂದದ ಮಾವಿನ ಹಣ್ಣು! ಬನ್ನಿ, ನಾವು ಹತ್ತಿ ಕಿತ್ತುಕೊಳ್ಳೋಣ ಎಂದ ಒಬ್ಬ ಹುಡುಗ. ತಕ್ಷಣ ಒಂದು ಹುಡುಗನು ಮರಕ್ಕೆ ಹತ್ತಲು ಶುರುಮಾಡಿದ. ಉಳಿದ ಮಕ್ಕಳು ಕೆಳಗೆ ನಿಂತು ಜೋರಾಗಿ ಚಪ್ಪಾಳೆ ತಟ್ಟುತ್ತಾ ಕೂಗಿದರು. ಬೇಗ ಕಿತ್ತು ಹಾಕು, ನಮಗೂ ಬೇಕು ಎಂದು ಹುರಿದುಂಬಿಸಿದರು. ಆದರೆ ಹುಡುಗ ಅರ್ಧಕ್ಕೆ ಹತ್ತಿದ ಮೇಲೆ ಕಾಲು ಜಾರಿದ. ಬಿದ್ದಿದ್ದರೆ ದೊಡ್ಡ ಗಾಯವಾಗುತ್ತಿತ್ತು. ಎಲ್ಲಾ ಮಕ್ಕಳು ಬೆಚ್ಚಿಬಿದ್ದರು. ಅಷ್ಟರಲ್ಲಿ ಹಳ್ಳಿಯ ಜಾಣ ಅಜ್ಜ ಅದೇ ದಾರಿ ಹಿಡಿದು ಅಲ್ಲಿಗೆ ಬಂದರು. ಮಕ್ಕಳೇ, ಹಣ್ಣು ತಿನ್ನೋದು ಚೆನ್ನಾಗಿದೆ. ಆದರೆ ಸ್ವಾರ್ಥದಿಂದ ಯಾರಾದರೂ ಬಿದ್ದುಬಿಟ್ಟರೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಎಂದು ಅಜ್ಜ ಮೃದುವಾಗಿ ಕೇಳಿದರು. ಮಕ್ಕಳು ತಲೆ ತಗ್ಗಿಸಿದರು. ಅಜ್ಜ ಹೇಳಿದರು, ನಿಮಗೆ ಹಣ್ಣು ಬೇಕೇ? ಹಾಳಾಗೋ ಹಣ್ಣುಗಳನ್ನು ನಾವು ಕಿತ್ತು ಎಲ್ಲರೂ ಹಂಚಿಕೊಂಡು ತಿನ್ನೋಣ. ಹೀಗೆ ಮಾಡಿದ್ರೆ ಎಲ್ಲರೂ ಸಂತೋಷವಾಗ್ತಾರೆ. ಸ್ವಾರ್ಥ ಮಾಡಿದ್ರೆ ಜಗಳ, ಅಪಾಯ ಮಾತ್ರ. ಮಕ್ಕಳು ಅಜ್ಜ ಮಾತು ಕೇಳಿ ಹಣ್ಣುಗಳನ್ನು ಒಟ್ಟಾಗಿ ಕಿತ್ತು ತುಂಡು ಮಾಡಿದರು. ನಂತರ ಎಲ್ಲರೂ ಒಟ್ಟಾಗಿ ಕೂತು ಹಣ್ಣು ಹಂಚಿಕೊಂಡು ತಿಂದರು. ಮುಖದಲ್ಲಿ ನಗು, ಮನಸ್ಸಿನಲ್ಲಿ ಖುಷಿ ತುಂಬಿತು. ಕೊನೆಯಲ್ಲಿ ಅಜ್ಜ ಹೇಳಿದರು, ಮಕ್ಕಳೇ, ಸಂತೋಷ ಅಂದರೆ ಹಂಚಿಕೊಳ್ಳುವುದು, ಸ್ವಾರ್ಥವಲ್ಲ. ಇದನ್ನು ಯಾವಾಗಲೂ ನೆನಪಿನಲ್ಲಿರಿಸಿಕೊಳ್ಳಿ. ಕತೆಯ ನೀತಿ: ಹಂಚಿಕೊಂಡರೆ ನಿಜವಾದ ಖುಷಿ ಸಿಗುತ್ತದೆ. ಸ್ವಾರ್ಥ ಮಾಡಿದರೆ ಅಪಾಯ ಮತ್ತು ದುಃಖ ಮಾತ್ರ.